ಇಲ್ಲಿ Jodi Basavanna ನ ದೇವಸ್ಥಾನದ ಅಭಿವೃದ್ಧಿಗೆ ಇಲ್ಲಿ ಸಂಘಟನೆ ಎಲ್ಲ ಸೇರ್ಕೊಂಡು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.
ಏನು ನಮ್ಮ ಗುರುಗಳು ಹೇಳ್ದಂಗೆ ಎಲ್ಲ ಸಾರ್ವಜನಿಕರಿಗೆ ಒಂದಾಗಬೇಕಾದ್ರೆ.
ಪ್ರಸಾದವನ್ನು ಹೆಚ್ಚು ಕಮ್ಮಿ 1000 ಜನಕ್ಕೆ ಮಾಡಿಸಿದ್ದೇವೆ. ಇದು ಮೆಂತ್ಯ ಬಾತು ರವಿ ದರ್ಶನ್ ಹೋಟ್ಲವರು ಮಾಡಿಸ್ಕೊಟ್ಟಿದ್ದಾರೆ. ಇದು ಟೊಮೊಟೊ ಬಾತು ಹೆಸರಾಂತ ಹೋಟ್ಲಾದಂಥ ಪವಿತ್ರ ಹೋಟ್ಲವರು ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಹೆಸರು ಉಮೇಶ್ ಅಂತ ಹೇಳ್ಬಿಟ್ಟು, ಸಮಾಜ ಸೇವಕರು, kyathsandra ಸಂತೆ ಬೀದಿ. 3 ತಲೆಮಾರುಗಳಿಂದ ನಾಟಿ ಔಷಧಿ ಕೊಡ್ತಾ ಬಂದಿದ್ದೇವೆ. ಆ ಪ್ರಶಸ್ತಿ 3 ತಲೆಮಾರಿಂದ ಔಷಧಿ ಕೊಡೋದು ನೋಡಿ ಗುರುತಿಸಿ ಸುವರ್ಣ ಚಾರಿಟಬಲ್ ಟ್ರಸ್ಟ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿದ್ದೇವೆ. ಇದು ನಮಗೆ ಸ್ಫೂರ್ತಿದಾಯಕವಾಗಿದೆ. ಇದೇ ರೀತಿ ನಾವು ಇಲ್ಲಿ kyathsandra ದಲ್ಲಿ ಬಸ್ ಸ್ಟಾಪಲ್ಲಿ ಹನುಮಾನ್ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ವರ್ಷ ವರ್ಷ. ಈ ಸತಿ ರೋಡು ಕಾಮಗಾರಿ ಕೆಲಸ ನಡೀತಿರೋದ್ರಿಂದ ಅಲ್ಲಿ ಪರ್ಮಿಷನ್ ಕೊಡಲಿಲ್ಲ. ಹಾಗಾಗಿ ಜೋಡಿ ಬೈಲು ಬಸವಣ್ಣ ದೇವಸ್ಥಾನದ ಹತ್ತಿರ ಆಯೋಜನೆ ಮಾಡಿದ್ದೇವೆ. ನೆನ್ನೆ ದಿವಸ ಗ್ರಾಮ ದೇವತೆಗಳಾದಂಥ ಗುಂಡ್ಲಮ್ಮ, ಬಸವಣ್ಣ, ಚೌಡಮ್ಮ ಹಾಗೂ ಆಂಜನೇಯ ದೇವರ ಕರೆತಂದು ಅಭಿಷೇಕ ಮಾಡಿ, ಅದೇ ರೀತಿ ಭಜನೆ ಕಾರ್ಯಕ್ರಮ ನೆರವೇರಿಸಿ ಇಲ್ಲಿ ಅನ್ನ ಸಂತರ್ಪಣೆ ಮಾಡಿ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಇವತ್ತು ಸಹ ಎರಡನೇ ದಿವಸವಾಗಿ ಶಿವಾರ ಉಮೇಶ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಭಜನೆ ಕಾರ್ಯಕ್ರಮ ನೆರವೇರಿಸ್ಕೊಡ್ತಾ ಇದ್ದಾರೆ. ಇದು ನೆರವೇರಿಸ್ಕೊಡೋದಕ್ಕೆ ಸ್ಫೂರ್ತಿಯಾದಂಥ ನಮ್ಮ ತಂಡದ ಯುವಕರು ಮತ್ತು ನಮ್ಮ ಗ್ರಾಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸಹಕರಿಸಿದ್ದಾರೆ. ಸುತ್ತಮುತ್ತ ಗ್ರಾಮಸ್ಥರು, ಏರಿಯಾದ, ಹೀಗಾಗಿ ನಮಗೊಂದು ಸ್ಫೂರ್ತಿಯಾಗಿದೆ ಜೋಡಿ ಬೈಲ ಬಸವಣ್ಣ ಪ್ರೇಮಿ ಟ್ರಸ್ಟು. ಈ ಸಂದರ್ಭದಲ್ಲಿ ನಾವು ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಈಗ ಪೂಜೆ ನೆರವೇರ್ತಾ ಇದೆ. ದಯಮಾಡಿ ಭಕ್ತಾದಿಗಳೆಲ್ಲ ಸಹಕರಿಸಿದ್ದಾರೆ. ಸಾಕಷ್ಟು ಜನರಲ್ಲಿ ಬಂದು ಪ್ರಸಾದ ಕೂಡ ರೆಡಿಯಾಗಿದೆ, ಬಂದು ಸಹಕರಿಸಬೇಕಾಗಿ ವಿನಂತಿ. ನನ್ನ ಹೆಸರು ಉಮೇಶ್, BJP ಮುಖಂಡರಾಗಿದ್ದೇವೆ. ಇವತ್ತು ಇಲ್ಲಿಗೆ ಈ ಒಂದು ಜಾಗಕ್ಕೆ ಸುರೇಶ್ ಗೌಡರು ಮತ್ತು ಜ್ಯೋತಿ ಗಣೇಶ್ರವರು ಆಗಮಿಸಿದ್ದಾರೆ. ಅವರು ಒಂದು ಮನವಿ ಸಹ ಸಲ್ಲಿಸ್ತಾ ಇದ್ದೇವೆ. ಈ ಜೋಡಿ ಬೈಲು ಬಸವಣ್ಣ ದೇವಸ್ಥಾನದ ಟ್ರಸ್ಟ್ಗೆ ಈ ಜಾಗವನ್ನು ಸ್ವಲ್ಪ ಮಂಜೂರು ಮಾಡಿಕೊಡ್ಬೇಕಾಗಿ ಅವ್ರಿಗೊಂದು ಮನವಿ ಸಲ್ಲಿಸ್ಬೇಕಂತ ನಾವೆಲ್ಲ ಟ್ರಸ್ಟಿನ ಮುಖಾಂತರ ಮನವಿ ಮಾಡ್ಕೋತಾ ಇದ್ದೇವೆ. ಇಲ್ಲಿ ಸುತ್ತಮುತ್ತಲಿನ ಜನಗಳು ಸಹಕರಿಸಿ ನಮಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೋರ್ಕೋತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮದೂತ ಹನುಮಾನ್ ಕಿ
ಜೈ.
ನಿನ್ನೆ ಸಾವಿರಾರು ಜನ ಇದೇ ಸಂದರ್ಭದಲ್ಲಿ ಆಗಮಿಸಿದರು. ಇವತ್ತು ಸಹ ಆಗಮಿಸುತ್ತಿದ್ದಾರೆ. ಪ್ರಸಾದ ಕೂಡ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದವನ್ನು ವಿನಿಯೋಗ ಮಾಡಬೇಕಾಗಿ, ಕಾರ್ಯಕ್ರಮ ಸದುಪಯೋಗಪಡಿಸಬೇಕಾಗಿ ವಿನಂತಿ ಕೋರಿಕೊಳ್ತಾ ಇದ್ದೇವೆ. ಪ್ರಸಾದ ಪೊಂಗಲ್ಲು ಮತ್ತು ಪುಳಿಯೋಗರೆ ಮತ್ತು ನಮ್ಮ ಟೊಮೊಟೊ ಬಾತು ಮತ್ತು ನೈವೇದ್ಯಕ್ಕೆ ಪ್ರಸಾದ, 3-4 ಥರ ಪ್ರಸಾದ ರೆಡಿ ಮಾಡಿದ್ದೇವೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮತ್ತೆ ಪ್ರಸಾದಕ್ಕೆ ಬರ್ತಾರಲ್ಲ ಜನ, ಎಷ್ಟೇ ಜನ ಬಂದ್ರು ಪ್ರಸಾದ ವ್ಯವಸ್ಥೆ ಇತ್ತಾ?
ಎಷ್ಟೇ ಜನ ಬಂದರೂ ಪ್ರಸಾದಕ್ಕೆ ವ್ಯವಸ್ಥೆ ಇದೆ. ಯಾರೂ ಹಸ್ಕೊಂಡು ಹೋಗೋ ಥರ ಇಲ್ಲ.
ಖಾಲಿ ಆಯ್ತು.
ಯಾವುದೇ ರೀತಿ ಜನ ಬಂದರೂ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ, ಯಾವ ತೊಂದರೆ ಆಗಲ್ಲ.
ಇಲ್ಲಿನ ಜನ ಹಂಗೆ ಸಪೋರ್ಟ್
ಇಲ್ಲಿನ ಜನ ನಮಗೆ ಅದೇ ರೀತಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ನನಗೆ ಇದೇ ರೀತಿ ಸಪೋರ್ಟ್ ಕೊಡಲಿ, ಎಲ್ಲ ಸಹಕಾರದಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರ ಸಹಕಾರದಿಂದ 10 ವರ್ಷದಿಂದ ಮಾಡ್ತಾರೆ.
ಇನ್ನು 10 ವರ್ಷ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದೇ ಮಾಡಬೇಕಂತ ಆಲೋಚನೆ ಇದೆ.
ಮುಂದಿನ ದಿನಗಳಲ್ಲೂ ಇಲ್ಲೇ ಮಾಡ್ತೀರಾ?
ನಮ್ಮ ಜನಪ್ರಿಯ ಶಾಸಕರಾದ ಜೋಶಿ ಗಣೇಶ್ ಅವರು ಮತ್ತು ಸುರೇಶ್ ಗೌಡವರು ಬಂದಂಥ ಸಮಯದಲ್ಲಿ ಇಲ್ಲಿ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೇವೆ. ಅವರು ದಯಮಾಡಿ ಈ ಜಾಗವನ್ನು ನಮಗೆ ಟ್ರಸ್ಟ್ ವಸ್ತಿಗೆ ದೇವಸ್ಥಾನ ಅಭಿವೃದ್ಧಿಗೆ ಟ್ರಸ್ಟ್ಗೆ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ದೇವಸ್ಥಾನ ಕಟ್ಟಬೇಕಂತ ಸಂಕಲ್ಪ ಇದೆ.
ದೇವಸ್ಥಾನ ಅಭಿವೃದ್ಧಿಗೆ ಮಂಜೂರು ಮಾಡಿಕೊಟ್ಟು
ದಯಮಾಡಿ ಆಂಜನೇಯ ಸ್ವಾಮಿ ಮತ್ತು ಬೈಲು ಬಸವಣ್ಣ, ಜೋಡಿ ಬೈಲು ಬಸವಣ್ಣ ಸ್ವಾಮಿಗಳು ಅನುಗ್ರಹ ಮುಂದಿಂದ ಆಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ ನೋಡ್ತಾ ಇರ್ಬೋದು, ಈಗ ನಮ್ಮ ಗ್ರಾಮದ ಅಧಿದೇವತೆಯಾದ ಗುಂಡ್ಲಮ್ಮ ತಾಯಿ, ಬಸವಣ್ಣ ದೇವತೆ ಮತ್ತು ಆಂಜನೇಯ ಸ್ವಾಮಿ ಮತ್ತು ಚೌಡಮ್ಮ ಸ್ವಾಮಿ ಮತ್ತು ನಾವು 10 ವರ್ಷಗಳಲ್ಲಿ ನಡೆಸ್ಕೊಂಬಂದಂತಹ ಆಂಜನೇಯ, ಇಷ್ಟು ದೇವರುಗಳಿಗೆ ಅಭಿಷೇಕ, ಮಹಾಮಂಗಳಾರತಿ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಇನ್ನೂ ಜನ ಬರುವ ನಿರೀಕ್ಷೆ ಇದೆ. ದಯಮಾಡಿ ಎಲ್ಲ ಸಹಕರಿಸಬೇಕು.
ಮತ್ತೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ಸೊ ನಿಮ್ಮ ಸ್ನೇಹಿತರು ಇವರೆಲ್ಲ ನಿಮ್ಗೆ ಯಾವ ತರ ಒಂದು ಸಹಾಯ ಮಾಡ್ತಿದ್ದಾರೆ?
ನಮ್ಮ ಸ್ನೇಹಿತರು ಆದಂತಹ ಒಗ್ಗಟ್ಟು ಚೆನ್ನಾಗಿದೆ.
ಒಗ್ಗಟ್ಟು ಹೇಗಿದೆ?
ಏನೇ ಆಗಲಿ ಶತಾಯ ಗತಾಯ ಇಲ್ಲಿ ದೇವಸ್ಥಾನ ಮಾಡಲೇಬೇಕು ಅಂತ ಒಂದು ಪಣ ತೊಟ್ಟಿದ್ದೀವಿ. ಸಹಕಾರ ಚೆನ್ನಾಗಿದೆ. ಈ ಏರಿಯಾದ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸಹಕಾರ ಕೊಡಬೇಕು. ಹೆಚ್ಚಿನ ಸಂಘದ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಬೇಕು. ಅದೇ ಈಗ ಕೊಡ್ತಾ ಇದ್ದಾರೆ.
ಕೊಡ್ತಿದಾರಾ?
ಅದೇ ರೀತಿಗೆ ನಮ್ಮ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು ಮತ್ತು ಸುರೇಶ್ ಗೌಡವರ ಸಹಕಾರ ಕೇಳ್ತೀವಿ. ಅವ್ರ ಸಹಕಾರ ಮುಖ್ಯ. ಅವರು ಮುಂದಿನ ದಿನಗಳಲ್ಲಿ ಏನು ಒದಗಿಸ್ಕೊಟ್ರೆ ನಾವು ಒಂದು ಮಂದಿರ ಮಾಡಬೇಕಂತ ಪಣ ತೊಟ್ಟಿದ್ದೀವಿ. ಅದಕ್ಕೆ ಈ ಆಂಜನೇಯನ ಶಕ್ತಿ ಕೊಡಬೇಕು, ಬೈಲು ಬಸವಣ್ಣನೇ ಶಕ್ತಿ ತುಂಬಬೇಕಂತ ನಾವು ಸವಿನಯ ಪ್ರಾರ್ಥನೆ. ಪ್ರಸಾದವನ್ನು ಹೆಚ್ಚು ಕಮ್ಮಿ 1000 ಜನಕ್ಕೆ ಮಾಡಿಸಿದ್ದೇವೆ. ಇದು ಮೆಂತ್ಯ ಬಾತು ರವಿ ದರ್ಶನ್ ಹೋಟ್ಲವರು ಮಾಡಿಸ್ಕೊಟ್ಟಿದ್ದಾರೆ. ಇದು ಟೊಮೊಟೊ ಬಾತು ಹೆಸರಾಂತ ಹೋಟ್ಲಾದಂಥ ಪವಿತ್ರ ಹೋಟ್ಲವರು ಮಾಡಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದನ್ನು ಅವರೇ ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ನಾವು ಕಮಿಟಿ ಸಂಘದ ವತಿಯಿಂದ, ಕಮಿಟಿ ವತಿಯಿಂದ ಮೆಂತ್ಯ ಬಾತು ಮತ್ತು ಇದೊಂದು ಮೆಂತ್ಯ ಬಾತು ಮತ್ತು ಪೊಂಗಲ್ಲು ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ.
ಸಂಘದ
ಸಿಹಿ ಪೊಂಗಲ್ ಅದು.
ಸಿಹಿ ಪೊಂಗಲ್ಲು ಯಾರು ಸಹ ಹಸ್ಕೊಂಡು ಹೋಗಬಾರ್ದು, ಎಲ್ಲರಿಗೂ ಪ್ರಸಾದ ವಿನಿಯೋಗ ಇರ್ತದೆ, ಮಾಡ್ಕೊಂಡೋಗ್ಬೇಕಾಗಿ ವಿನಂತಿ. ಮುಂದೆ ಇದೇ ರೀತಿ ನಾವು ಬಸವನ ಜಯಂತಿ ಒಳಗೆ ಬಸವಣ್ಣನ ಜಯಂತಿ ಮಾಡ್ತೇವೆ, ಮತ್ತು ಶ್ರೀರಾಮನವಮಿ ಮಾಡ್ತೇವೆ, ಮತ್ತು ಹನುಮಾನ್ ಜಯಂತಿ ಮಾಡ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕಾಗಿ ವಿನಂತಿ. ವಂದನೆಗಳು.
ನಾಮಸ್ಮರಣೆ ಮಾಡ್ಲಿಕ್ಕೆ ನಾವ್ಯಾರು ಸಿದ್ಧವಾಗಿಲ್ಲ. ಅಲ್ವಾ? ಎಲ್ಲ ಆ ಕಡೆ ಲೆಕ್ಕ ಆಗ್ಬಿಟ್ಟು ಎಲ್ಕ ಯೋಚನೆ, ರೈತರಿಗೆ ಮಳೆ ಬರಲಿಲ್ಲ ಅಂತ ಯೋಚನೆ. ನೀವು ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ, ಇದ್ರ ಸುಮ್ಮನೆ ಇದ್ಬಿಡ್ರಿ ಅಷ್ಟೇ, ತೊಂದರೆ ಇಲ್ಲ. ನಮ್ಮ ಮಳೆ ಬರ್ಲಿ, ಯಾಕೆ ಚಪ್ಪಾಳೆ ಹೊಡಿದ್ರೆ ಅಂತ ಮತ್ ಮತ್ ಕೇಳ್ದೆ ಅಂದ್ರೆ ಅಲ್ಲಿ ಗುಳ್ಳಮ್ಮ ಕುಂತವಳು, ತುಂಬಾ ಕೋಪ ಗುಳ್ಳಮ್ಮನಿಗೆ. ಅಲ್ಲ, ನನಗೆ ಚಪ್ಪಾಳೆ ಹೊಡಿದೆ ಅಂದ್ಮೇಲೆ ನಾಳೆ ಹೊತ್ತು ಕೈ ಬೇಕಾ ಬೇಡವ ಅಂತ ಅವಳೇನೋ ತೀರ್ಮಾನ ತಗೊಂಡ್ಬಿಟ್ರೆ ಕೈ ಸೆಟತ್ಕೊಂಡ್ಬಿಡ್ತಾವ ಬೆಳಗ್ಗೆ. ಮದುವೆ ಮಾಡಿ ಕಳಿಸ್ಬೇಕಾದ್ರೆ ಹೆಣ್ಮಕ್ಳಿಗೆ ಹೇಳ್ತಿದ್ರು, ಇದೆಲ್ಲ ನಿನ್ನ ಮನೆ, ಅದು ನಿನ್ನ ಮನೆ, ಅತ್ತೆ ಮಾವ ಅಂದ್ರೆ ಎತ್ತೋರು ಅಂತ ತಿಳ್ಕೊ, ಚೆನ್ನಾಗಿ ಬಾಳು, ನಮ್ಮ ಮನೆ ಕೀರ್ತಿ ಉಳಿಸು, ಕಷ್ಟ ಸುಖ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ರು. ಈಗ ಹಂಗೆ ಹೇಳಿ ಕಳಿಸೋದಿಲ್ಲಲ್ಲ. ಹುಷಾರು ಕಣವೋ, ನಿಮ್ಮ ಅತ್ತೆ ಒಂಥರ ಕಾಣ್ತಾವಳೆ, ನೀನ್ ಸ್ವಲ್ಪ ಜೋಪಾನ, ನಿನ್ನ ನಾದ್ನೀರು ಯಾಕೋ ರಾತ್ರಿ ಚೌಟ್ರಿ ಹೊಸಿ ನಾಟಕ ಮಾಡಿದ್ರ, ಏನೇ ಆದ್ರೂ ಅರ್ಜೆಂಟ್ ಒಂದು ಫೋನ್ ಹಾಕು ಅಂದ್ರೆ ಅವಳು ಸಂಜೆಗೆ ಆಗ್ತಾಳೆ ಗ್ಯಾರಂಟಿ. ಅದಕ್ಕೆ ಬದುಕು ಅಂತ ಕಳಿಸ್ಬೇಕಲ್ವ, ಬದುಕು ಅಂತ ಕಳಿಸ್ಬೇಕು, ಎದುರಿಸು ಅಂತ ಕಳಿಸ್ಬಾರ್ದು. ಹೌದು, ಕಳಿಸೋಣ. ಅಮ್ಮನ ಮನೆಗಿಂದ ಅತ್ತೆಯ ಮನೆಗೆ ಹೋಗು. ಸಂಪತ್ತು ಇದ್ರು ತವರೂರು ಮರಿಬೇಡ ಅಂತ ಅಣ್ಣ ಹೇಳ್ತಾನೆ. ನಿಜವಾದ ಬಾಂಧವ್ಯ ಅಂದ್ರೆ ಅದು ಅಣ್ಣ ತಂಗಿ ಅಂದ್ರೆ. ಇವತ್ತು ಸ್ವಲ್ಪ ಅದೆಲ್ಲ ಇಲ್ಲ. ಮೊದಲು ಒಂದು ಗುಂಟೆ ಸೈಟು 30-40 ಸೈಟು 30,000 ಸಿಕ್ಕಿದಾಗ ಚೆನ್ನಾಗಿದ್ರು ಎಲ್ಲರೂ. ಈಗ 30 ಲಕ್ಷ ಆಗೋದೆಲ್ಲ ಚೆನ್ನಾಗಿ. ಮನೆಗೆ ಒಂದು 20 ವರ್ಷ ಆಯ್ತು, ನನಗೊಂದು 20 ಗ್ರಾಮ್ ಚಿನ್ನ ಇಲ್ಲ ಅಂತ. ಎಲ್ಲಾದ್ರೂ ರೈತರ ತಂದೆ ತಾಯಿ ಯಾರು ಇಲ್ಲ ಅಲ್ಲಿ, ಕೂಲಿ ಮಾಡೋ ತಂದೆ ತಾಯಿ ಯಾರು ಇಲ್ಲ ಅಲ್ಲಿ. ನಾವು ಮೇಲ್ಸ್ತರದ ಜನ ಅಂತ ಯಾರು ಅನ್ಕೊಂಡಿದೀವಿ, ಅವ್ರ ತಂದೆ ತಾಯಿ ವೃದ್ಧಾಶ್ರಮದಲ್ಲಿ ಇರೋದ್ರಿಂದ. ನಮಗೊಬ್ರು ಪಾಠ ಮಾಡ್ತಿದ್ರು ಮೇಷ್ಟ್ರು, ತಾಯಿ ತಂದೆ ಚೆನ್ನಾಗಿ ನೋಡ್ಕೋಬೇಕಂದ್ರಪ್ಪ ಅಂತ ನಾನು ಹೇಳ್ತೀನಿ. ಗುರುಗಳ ಮಾತು ಕೇಳಿ ಚೆನ್ನಾಗಿ ಹೇಳ್ಬೇಕು.
ಅಂತ ಮೇಷ್ಟ್ರು ಈಗ ಹೆಂಡತಿ ಮಾತು ಕೇಳ್ತಾರೆ, ಅವನ್ ಕರ್ಕೊಂಡು ವೃದ್ಧಾಶ್ರಮಕ್ಕೆ ಬಿಟ್ಟವ್ರೆ. ಮೇಷ್ಟ್ರ ಪಾಠ ನಾನು ಕೇಳ್ತಿದ್ದೆ, ಹೆಂಡತಿ ಕೇಳ್ಬೇಕಲ್ಲ. ಹೊಡಿತೀನಿ ಕಪಾಲಕ್ಕೆ ಅಂದ್ರು ಕರ್ಕೊಂಡ್ ಬಿಟ್ಟವ್ರು ಪಾಪ. ವೃದ್ಧಾಶ್ರಮಕ್ಕೆ ತಾಯಿ ಬಿಟ್ಟವ್ರು ನೋಡ್ಲಿಕ್ಕೆ ಹೋಗವ್ರೆ, ಏನಂತ ಕೇಳ್ಬೋದು ತಾಯಿನ ವೃದ್ಧಾಶ್ರಮದಲ್ಲಿ? ಅಜ್ಜಿ ಕುಂತವಳೆ 80 ವರ್ಷ, ಇವ್ರ ಪಕ್ಕದಲ್ಲಿ ಕುಂತವ್ರೆ 10 ನಿಮಿಷ, ಅವರು ಮಾತಾಡ್ತಿಲ್ಲ ಇವರು ಮಾತಾಡ್ತಿಲ್ಲ. ಆಯ್ತು, 4 ಜನ ಹೆಣ್ಮಕ್ಳು ಸುಮ್ಮನೆ ಗಂಟು ಬೇಕು ಅಂತ ತಿರುಪತಿಗೆ ಹೋಗ್ತೀನಿ, ಮೊದಲು ತಪ್ಪು ಮಾಡಿದೆ,
ಇಲ್ಲಿ Jodi Basavanna ದೇವಸ್ಥಾನದ ಅಭಿವೃದ್ಧಿಗೆ ಇಲ್ಲಿ ಸಂಘಟನೆ ಎಲ್ಲ ಸೇರ್ಕೊಂಡು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಕ್ಷೇತ್ರ ತುಂಬ ಅಭಿವೃದ್ಧಿ ಆಗಿರುವಂಥ ಹಿಂದಿನ ಕಾಲದಿಂದನೂ ಬಂದಿರೋವಂಥದ್ದು. ಈಗ ಒಂದು ಆರೂಢ ಪ್ರಶ್ನೆ ನೋಡಿದ್ವಿ ಸಮಯ ಸಗ್ಯವಾಗಿ, ಅದರಲ್ಲಿ ಬಂದಿರೋ ಪ್ರಕಾರವಾಗಿ ಹಿಂದಿನಿಂದ ಬಂದಿರೋ ಅಭಿವೃದ್ಧಿ ಸ್ಥಳ ಇದು.
ನನ್ನ ಹೆಣ್ಮಕ್ಳು ಮಾಡಿದ್ರೆ ಊರ್ತಪ್ಪ ಮಾಡಿದೆ, ಎಂಟನೇ ತಪ್ಪು ಮಾಡಿದೆ, ನನ್ನ ಹೆಣ್ಮಕ್ಳು ಕೊಡಿಸ್ತಾರೆ ಹೊಸ ಬಟ್ಟೆ, ನಿನಗೆ ಕೊಟ್ಟೆ, ಮೂರನೇ ತಪ್ಪು ಮಾಡಿದೆ.
ಈ ಸ್ಥಳದಲ್ಲಿ ತುಂಬ ಜನ ಮೇಲ್ ಬಂದಿರೋವಂಥದ್ದಿದೆ.
ಆ ಮೂರು ತಪ್ಪಿಗೆ ಮಕ್ಕಳನ್ನ ಶಿಕ್ಷೆ ಕೊಟ್ಟು ವೃದ್ಧಾಶ್ರಮ ಕೂರ್ಸವ್ರೆ.
ಈ ಗ್ರಾಮ ತುಂಬ ಅಭಿವೃದ್ಧಿ ಆಗಿರೋವಂಥದ್ದು. ಇದಕ್ಕೊಂದು ಅಷ್ಟಮಂಗಲ ಪ್ರಶ್ನೆ ಹಾಕಿ ನೋಡಿ ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತ, ಈ ಜನಾಂಗನ ಮೇಲ್ ತರಬೇಕು, ಇಲ್ಲಿರೋ ಅಂಥ ಎಲ್ಲ ಜನಗಳನ್ನೂ ಮೇಲ್ ತರಬೇಕು ಅಂತ ನಮ್ಮ ರಘು ಅವರಾಗಲಿ ರವಿ ಅವರಾಗಲಿ ನನ್ನ ತುಂಬ ಒತ್ತಾಯ ಮಾಡಿ ಕರೆಸಿದ್ರು.
ಏನ್ ಮಾತಾಡ್ತಾರೆ ಮೇಷ್ಟ್ರು? ಆಯ್ತು ಬಿಡಮ್ಮ, ಇನ್ನೊಂದು ಬೈಕಮ್ಮ, ಶಾಪ ಹಾಕ್ಬೇಡ ಅಂದ್ರು. ಅದಕ್ಕೆ ತಾಯಿ ಹೇಳ್ತಾಳೆ, ಮಗನೇ ವೃದ್ಧಾಶ್ರಮಕ್ಕೆಲ್ಲ ಕಣೋ, ನೀ ತಾಯಿ ಕರ್ಕೊಂಡು ಹೋಗಿ ನೀನೇ ನರಕಕ್ಕೆ ಬಿಟ್ಬಿಟ್ರು ನಿನ್ನ ಸ್ವರ್ಗದಲ್ಲೇ ಹೋಗ್ತೀನಿ ಹೊರತು ನೀನ್ ನರಕಕ್ಕೆ ಅಂತ ಬಂದಿಲ್ಲ, ಹೋಗ್ಲಿ ಚೆನ್ನಾಗಿ ಏನಾದ್ರೂ ಬೇಕಮ್ಮ ತಂದ್ಕೊಟ್ಟು ಹೋಗ್ತೀನಿ ಅಂದ್ರು ಮೇಷ್ಟ್ರು.
ಕರೆಸಿದ ಮೇಲೆ ಮುಂದೆ ಮುಂದೆ ಬರೋವಂಥ ಕಾಲಗಳಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆ ಹಾಕಿ ಮೇಲ್ ತರೋಣ ಅಂತ ಇಲ್ಲೊಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡೋಣ ಅಂತ ನಮ್ಮಲ್ಲಿ ಒಂದು ಪ್ರಾರ್ಥನೆ ಇದೆ. ನಮಸ್ತೆ.
ಏನ ಅದಕ್ಕೆ ಆ ತಾಯಿ ಹೇಳ್ತಾಳೆ, ನನಗಲ್ಲ ಕಣಪ್ಪ, ನಿನಗಿಂತ ಈಗ ಹಾಕ್ಸ್ಕೊಂಡ್ರೆ ಹುಷಾರು,
ಏನು ನಮ್ಮ ಗುರುಗಳು ಹೇಳ್ದಂಗೆ ಎಲ್ಲ ಸಾರ್ವಜನಿಕರಿಗೆ ಒಂದಾಗಬೇಕಾದ್ರೆ, ಎಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ kyathsandra ದಲ್ಲಿ ಇದು ದೇವಮೂಲೆ ಇರೋವಂಥ ವಿಗ್ರಹ ಇದು ನಮ್ಮ kyathsandra ದಲ್ಲಿ.
ನನಗೆ ಯಾಕೆ ಅಂದ್ರು. ನಿನಗೆ ಯಾಕೆ ಅಂದ್ರೆ ನಾನು 80 ಎಕರೆ ತಂದು ಬಿಟ್ಟಿದ್ದೀನಿ, ರಿಟೈರ್ಡ್ ಆದ್ಮೇಲೆ ಹೋಗಿ ನಿನ್ ಪತ್ರಿಕೆ ನೋಡ್ಕೊಪ್ಪ ಅಂದ್ರು.
ನಾವು ಯಾವಾಗಲನ್ನಾಗಲಿ ಒಂದು ಸತಿ ನಾವು ಹಿಂದೆ ಬಂದಂಥ ಸಂದರ್ಭದಲ್ಲಿ ರಾಜಕೀಯಕ್ಕಾಗಲಿ ಮತ್ತೊಂದಲ್ಲಿ ಇಲ್ಲಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವು.
ಆಯ್ತು ಕಣಮ್ಮ ತಾಯಿ. ಆ ಜಗತ್ತು, ಆ ಪುಟ್ಟ ಮಕ್ಕಳು ಕಲಿತಾರ ಹೇಳ್ತಾ ಇದ್ರು.
ಹಾಗೆ ಭಾಳ ಇದನ್ನು ಏನು ಗುರುಗಳು ಹೇಳ್ದಂಗೆ ಇದು ಅಭಿವೃದ್ಧಿ ಆಗಬೇಕಾದ್ರೆ, ಅಭಿವೃದ್ಧಿ ಆದ್ರೆ ಮಾತ್ರ ನಮ್ಮ kyathsandra ದವರು ಇನ್ನೂ ಸುತ್ತಮುತ್ತಲ ಗ್ರಾಮಸ್ಥರುಗಳು ಎಲ್ಲರೂ ಸಹ ಭಾಳ ಅಭಿವೃದ್ಧಿ ಅವರು ಆಗ್ತಾರೆ.
ಆದ್ರಿಂದ ನಾವು ಈ ಜಗತ್ತನ್ನು ಬಳಸಬೇಕಾಗಿದೆ, ಒಳ್ಳೇದಾಗ್ಲಿ. ತುಂಬಾ ಸಂತೋಷ. ನಾವು ಬಹಳ ಸಮಯದಲ್ಲಿ ಬಂದೆ, ಆ Tumkur ದ
ಈ ಅಭಿವೃದ್ಧಿ ದೇವಸ್ಥಾನ ಅಭಿವೃದ್ಧಿ ಆದಂಗೆಲ್ಲ ನಮ್ಮ ಜನಾಂಗದವರು ಎಲ್ಲ ಜನಾಂಗದವರು ಸೇರಿ ಅಭಿವೃದ್ಧಿ ಆಗ್ತಾರೆ.
ಕೇಳಿಸೋಣ, ಮತ್ತೊಂದು ಗೀತೆ ಮಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆ ಜಗದೇಕ ವೀರ ಬಜರಂಗಿ ಹನುಮಂತ ದೇವರು ಆಂಜನೇಯ ಸ್ವಾಮಿಯ ಮತ್ತೊಂದು ಗೀತೆಯನ್ನು ಹಾಡೋಣ.
ಆದರೆ ಇಲ್ಲಿ ನನಗೆ ಇವತ್ತು ಮೊನ್ನೆನೇ ಬರೇಳಿದ್ರು, ನಾನು ಬರೋಕ್ಕಾಗಲಿಲ್ಲ. ಇವತ್ತು ಗುರುಗಳಿಂದ ನಾನು ಬರೋಕ್ಕೆ ಕಾರಣ ಆಯಿತು.
ಹನುಮಂತ ಮಾರುತಿರಾಯ ಗುಣ ಹನುಮಂತೇನ ಅನಂಗಲಾರೆ ಏನು ಮಾಡಲು ಶ್ರಮ.
ಯಾಕೆಂದ್ರೆ ನಂಗೆ ಹಲವಾರು ವರ್ಷದಿಂದ ನಮ್ಮ ರಘು, ನಮ್ಮ ಹಲವಾರು ನಮ್ಮ ಸ್ನೇಹಿತರು ಬರೇಳ್ತಾಯಿದ್ರು, ನನಗೆ ಬರೋಕ್ಕಾಗಿರಲಿಲ್ಲ.
ಹನುಮಂತನ ನಾಗಲ್ಲ ಹೇಗೆ ಅಂದ್ರೆ ಭಗವಂತನಿಗೋಸ್ಕರ ಸಂಸಾರ ಅಲ್ವಾ, ನಾವು ಈ ಸಂಸಾರ ಧರ್ಮಡಿ ಆಗ್ಬೇಕಲ್ಲ.
ಹಂಗಾಗಿ ಏನೋ ಭಗವಂತನೇ ಕರ್ಕೊಂಬಂದಂಗೆ ಅಂತ ಅಂದರೆ ಇವ್ರ ಮುಖಾಂತರವಾಗಿ ನಾನು ಬಂದಂಥ ಸಂದರ್ಭ ಇದು.
ಅದಕ್ಕೆ ಆ ಹನುಮದೇವರನ್ನ ಧ್ಯಾನ ಮಾಡೋಣ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನಮ್ಮ ತಲತಲಾಂತರದಿಂದ ಇಲ್ಲಿ ಹಿಂದೆ ಒಂದು ಜಮೀನಿತ್ತು ನಮ್ಮ ದೊಡ್ಡಪ್ಪವ್ರದ್ದು.
ಹನುಮಂತನ ವರ್ಷಕ್ಕೆ ಹೋಗೋಣ.
ಆವಾಗ ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಬಂದು ಹೋಗ್ತಾಯಿದ್ವು ನಾವು. ಆಗಿನ ಕಾಲದಲ್ಲಿ ನಾನು ಭಾಳ ಚಿಕ್ಕ ವಯಸ್ಸು, ಒಂದು 7-8 ವರ್ಷ ಇತ್ತೇನೋ ಅವಾಗ ನಾನು ಇಲ್ಲಿ ಬರಬೇಕಾದ್ರೆ. ಆದರೆ ಅವಾಗ ಹಿಂದೆ ನಮ್ಮ ಇಲ್ಲಿ ಅರೆಮ್ಯಾಗ್ಲರ ಶನಿವಾರದಿಂದ ಬಂದೇನೋ ಪೂಜೆ ಮಾಡ್ತಿದ್ರು ಇಲ್ಲಿ. ಆವಾಗ ಶೀಟ್ ಕೊಡಿಸು ಅಂತ ಹೇಳಿದರು, ಈ ಸಾಲಿಡ್ ಕೊಡಿಸು ಅಂತ ಹೇಳಿದರು, ಸಿಮೆಂಟು. ಪಾಪ ಆತನೂ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾನೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾರನ್ನಾಗಲಿ ಏನೋ ಒಂದು ಸ್ವಲ್ಪ ಸ್ವಲ್ಪ ಇಸ್ಕೊಂಬಂದು ಅಭಿವೃದ್ಧಿ ಮಾಡ್ತಾವ್ರೆ. ಬಟ್ ಈಗ ಏನು ಇದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲರೂ ಭಗವಂತ ಈ ಟ್ರಸ್ಟ್ ಏನು ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರು ಕಾರ್ಯದರ್ಶಿಗಳು ಅವ್ರಿಗೆಲ್ಲ ಭಗವಂತ ಇನ್ನೂ ಅವ್ರಿಗೆ ಹೆಚ್ಚಿನದಾಗಿ ಶಕ್ತಿ ಕೊಟ್ಟು ಇದು ಅಭಿವೃದ್ಧಿ ಆಗಲಿ ಅಂತ ಅವ್ರಿಗೆ ದೇವ್ರ ಮುಖಾಂತರವಾಗಿ ನಾನು ಕೇಳ್ಕೊತೀನಿ ಅವ್ರಿಗೆ.